Big Debate ಕಾರ್ಯಕ್ರಮದ ಪ್ರಾಯೋಜಕರು Indus Steel.
Indus TMT, the original.
ಪರಿ ಪರಿ ಪರಿವಾರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಮಗೆಲ್ಲ ಸ್ವಾಗತ. ಇಲ್ಲಿ ತನಕ ಸಾಕಷ್ಟು ಚರ್ಚೆ ಆಗಿದೆ. ಮರ್ಲಿಂಗೇಗೌಡ್ರೆ, ನಾನು ಒಂದು ಪ್ರಶ್ನೆ ಕೇಳಲೇಬೇಕು ನಿಮಗೆ.
ಹೇಳಿ.
ಇಷ್ಟೊಂದು ಜನ ಶಾಸಕರು ಗೈರು ಹಾಜರಾದರೂ ಕೂಡ ಮತ್ತೆ ಎದ್ದಿಲ್ಲ ಅಂತ ಮಾತಾಡ್ತೀರಿ, ಆಗತ್ತಾ ಇದು?
ಇಲ್ಲ, ನೀವು ಹೇಗಾಗಿದೆ ಅಂತಂತ ಹೇಳಿದ್ರೆ, ಒಂದು ಸಭೆಯಲ್ಲಿ ಗೈರುಹಾಜರಾದರೂ ಒಂದು ಅಂದ ಕ್ಷಣಕ್ಕೇನೆ ಅವರೆಲ್ಲರೂ ಪಾರ್ಟಿ ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾರೆ ಅಥವಾ ಪಾರ್ಟಿ ಮುಳುಗೋಯ್ತು ಅಂತಕ್ಕಂಥದ್ದನ್ನು ನಾನು ಒಪ್ಪೋದಿಲ್ಲ.
ಮುಳುಗ್ತಾ ಇದೆ ಅನ್ಬೋದಾ?
ಇಲ್ಲ ಇಲ್ಲ, ಯಾಕೆ ಅಂತ ಹೇಳ್ತೀನಿ, ಇಲ್ಲ, ಒಂದು ನಿಮಿಷ ನಿಮ್ಗೆ ಹೇಳ್ತೀನಿ.
ಬಿಟ್ಟು ಹೋಗ್ತಾ ಇದಾರೆ ಅನ್ಬೋದಾ?
ಎರಡೇ ಎರಡು ಸೀಟ್ ಇದ್ದಂಥ BJPಯವರು ಇವತ್ತು 282ಕ್ಕೆ ಹೋಗಿದ್ದಾರೆ, ನಂಬರ್ 1 ಹೇಳ್ತೀನಿ. ಇಲ್ಲಿ ನಾವು ಆಳಿದ್ದೆ ಒಂದೇಳೆ 180 ನೋಡಿ.
ಸರ್, ನಾನು ಹೇಳ್ತಿರೋದು ಬಿಡಿ ಸರ್, ಇರೋ ಶಾಸಕರನ್ನ ಹೇಳಿ, ನೀವು ಯಾಕೆ ಬರಲಿಲ್ಲ?
ಅರೆ, ಇರೋ ಶಾಸಕರು ಯಾರು ಹೋಗಿದ್ದಾರೆ ಹೇಳಿ? ಹೋದ್ರಲ್ಲಿ ಬಂದಿಲ್ಲ, ಏನೋ ವೈಯಕ್ತಿಕ ಕಾರಣ ಇರ್ಬೋದು, ಇನ್ನೊಂದಿರ್ಬೋದು.
ಯಾಕೆ ಬರಲಿಲ್ಲ ಸರ್?
ಮತ್ತೆ ಈಗ ನಿಮ್ಗೊಂದು ಉದಾಹರಣೆ ಒಂದು ನೋಡಿ,
ಹೌದ್ ತಾನೆ?
ಪಕ್ಷಾಂತರ ನಿಷೇಧ ಕಾಯ್ದೆ ಇದಕ್ಕೆ ಹೋಗಿಲ್ಲ ಅವರು.
ಮದ್ಬೇಡ ಬರಬೇಡ ಒಂದು
ಅಲ್ಲ,
ಹಾ,
ಆ ಥರ ಆದ್ರೆ ನಿಮ್ಮ 44ರಲ್ಲಿ 25 ಕಿತ್ಕೊಂಡ್ ಬಂದ್ಬಿಡ್ತಾರೆ ಬಿಜೆಪಿಗೆ, ನಮಗೂ ಬಿಟ್ಬಿಡಿ ಅದನ್ನ. ನಾನು ಹೇಳ್ತಕ್ಕಂಥದ್ದು ಇವತ್ತು ನೋಡಿ, ಹೊರಟ್ಟಿಯವ್ರು ಬಂದಿಲ್ಲ, ಬಟ್ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಇದು ಧಾರವಾಡದಲ್ಲಿ. ಪ್ರಶ್ನೆ ಅದಲ್ಲ ನಾನು ಹೇಳ್ತಾರೆ. ಈಗ ಕಶಂಪುರ್ ಇಲ್ಲೇ ಇದ್ದಾರೆ, ಅಲ್ಲಿ ಹೋಗಿಲ್ಲ ಅಂದ್ಬಿಟ್ಟು ಕಶಂಪುರ್ ಇಲ್ಲ ಅಂತಾರೆ. ಈಗ ನಮ್ಮಲ್ಲಿ ಸಿಟಿ ಇದಕ್ಕೆ ಬಂದಿದ್ರು. ನಾನು ಹೇಳ್ತಕ್ಕಂಥದ್ದು, ಒಂದು ಸಭೆಯಿಂದ ಒಂದು ಪಕ್ಷದ ಏಳು ಬೀಳುಗಳನ್ನ ಅಳೆಯೋದು ಅದು ಚೆನ್ನಾಗಿ ಕಾಣಲ್ಲ ಹೇಳಿ.
ಓಕೆ, ಆಯ್ತು ಆಯ್ತು ತಾನೆ. ಬರ್ದಿದ್ದಂಥ ಶಾಸಕರ ಬಗ್ಗೆ ನಿಮ್ಮ ಮಾನ್ಯ ಅಧ್ಯಕ್ಷರು ಮಾತಾಡೋ ರೀತಿ ಹೆಂಗೆ?
ಸರಿ ಇದೆಯಾ?
ಅವ್ರು ಹೇಳಿದ್ರೆ ಕೆಲವು ಇಲ್ಲ ಇಲ್ಲ, ಇದು ಏನಾಗ್ತದೆ ಅಂದ್ರೆ, ಇಲ್ಲ, ಈ ರಾಜಕಾರಣಿಗಳ ಕೆಲವು ಮಾತುಗಳಿಗೆ ನಿಮ್ಮ ಮೀಡಿಯಾ ಇದೆಯಲ್ಲ, ನಿಮ್ಮ ಮೀಡಿಯಾದವರು ತಿವಿದು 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 ಕೇಳಿದಾಗ
ಪಕ್ಷಕ್ಕಿಂತ ಬಹಳ ದೊಡ್ಡವರವರು, ಅವರಿಂದ ಸಭೆಗಳಿಗೆಲ್ಲ ಬರಲ್ಲ, ಏನರ್ಥ ಅದು?
ಎಂತ ವಿಚಾರ? ಅರೆ ವಿಚಾರ
ಕೂಲಿಕೇನು
ಒಂದು
ಅಲ್ಲ ರೀ ಮರ್ರ, ಮೊನ್ನೆ ಟಿವಿಯಾಗೆ
ಅಲ್ಲ, ಕೇಳಿದಾಗ ಬಾಯಿ ಮಾತಾಡಿ ಕೂಲಿಕೇನು
ಇಲ್ಲ ಒಂದ್ ನಿಮಿಷ
ಮೀಡಿಯಾದವ್ರು ಏನ್ ಟಿವಿಯದೇನಿಲ್ಲ, ನೀವು
ನಮ್ಮ ಕೆಲಸನೇ
ಅವರು
ಹೇಳಿದ್ದೆ ಹಾಕ್ತಾರೆ.
ತಿವಿಯೋದು.
ಈಗ ಹಾಕ್ಸೋಣ, ಈಗ ಹಾಕ್ಸೋಣ, ಈಗ ಅದು ತೆಗ್ಸ್ಬಿಡೋಣ.
ಇಲ್ಲ ಅದನ್ನೇ ಈಗ ನೀವು ಮೀಡಿಯಾದವರೆಲ್ಲ ಸ್ವಲ್ಪ ಕೂತ್ಕೊಳ್ಳಿ.
ಅಲ್ಲ, ಯಾರೇ ಇರ್ಲಿ, ಅದು ತಪ್ಪು, ಅದು ಪಾಪ ಅವ್ರ ಮೇಲೆ ಹೇಳೋದು ಬೇಡ.
ಬಿಜೆಪಿ ಅವ್ರು ಮಾತಾಡೋದನ್ನ ಹೇಳಿದ್ರೆ ಅದೇ 3 ದಿನ ಆಗುತ್ತೆ, ಸುಮ್ಮನೆ ಬಿಡಿ.
ಯಾಕಂದ್ರೆ ಅಲ್ಲ, ನಮ್ದು ಹೇಳ್ತಾರೆ, ನಮ್ಮಲ್ಲಿ ಹೇಳ್ತಾರೆ ಬಿಡಿ, ನಾಲ್ಗೆ ಕಟ್ ಮಾಡಿ ಇದು ಅಲ್ಲ, ಇಲ್ಲ ಅಂದಿಲ್ಲಲ್ಲ.
ನಿಮ್ಮ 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 ಈಶ್ವರಪ್ಪನ ಮಾತು ಕೇಳಕ್ ಹೋದ್ರೆ ಈಗ ಅವ್ರು ಕೇಳ್ತಿರೋದಿಲ್ಲ ಗೊತ್ತಾ?
ನಮ್ಮ ಈಶ್ವರಪ್ಪನವ್ರು ಹೇಳೋದ ಹಂಗೆ, ಅವ್ರು ಏನ್ ಯಾವತ್ತೂ ಇಲ್ಲ ಅಂದಿಲ್ಲ.
ಇಲ್ಲ ಸರ್, ನೋಡಿ, ಇದು ಬಂಡತನದ ಪರಮಾವಧಿ.
ನಾನು ಅದಕ್ಕಲ್ಲ, ಇಲ್ಲ ಇಲ್ಲ ಅದಲ್ಲ ನಾನು ಹೇಳೋದು.
ನಾವ್ ಹೇಳೋದು ಹೆಂಗೆ ಅಂದ್ರೆ ಆಗತ್ತಾ? ಸಾಮಾನ್ಯ ಜನ ನಮ್ಮನ್ನು ನೋಡ್ತಿರ್ತಾರೆ.
ಮೊನ್ನೆ ಜಾರ್ಜ್ ಅಲ್ಲ, ಮೊನ್ನೆ ಜಾರ್ಜ್ ಅವ್ರು ಏನ್ ಹೇಳಿದ್ರು,
ಮರ್ಲಿಂಗೇಗೌಡ್ರೆ,
ಅಲ್ಲ, ಒಂದ್ ನಿಮಿಷ ಇರಿ.
ಜಾರ್ಜ್ ಅವರು ನಿಮ್ ಮೀಡಿಯಾದವ್ರಿಗೆ ಬೇರೆ ಕೆಲಸ ಇಲ್ಲ ರೀ, ನಿಮ್ಗೆ TRPಗೋಸ್ಕರ ಮಾತಾಡಿದಾರೆ ಅಂತ ಹೇಳಿದ್ರೆ, ಅವಾಗ ಇಲ್ಲ ಅಂತ ಹೇಳಿದ್ರು.
ಚಿ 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 ಗೋಪಾಲಕೃಷ್ಣ ಅವರೇ, ನೀವು ಇಲ್ಲಿ ಕೇಳಿ, ಒಂದ್ ನಿಮಿಷ ಕೇಳಿ.
ಅದು ಹಾಕಿದಾಗ ಗೊತ್ತಾಗಿದೆ ನಾನು ಹೇಳಿದ್ದು.
ನೀವು ಈ ಮೀಡಿಯಾದವ್ರ ಮೇಲೆ ಎಗರು ಬೀಳೋದು, ಮೀಡಿಯಾದವ್ರಿಗೆ ಆ ಥರ ಅಂದದ್ದು first time in the history of ನಿಮ್ಮ ಬಿಜೆಪಿಯವರು ಇದನ್ನ ಕಲ್ಸ್ಕೊಟ್ಟವ್ರು. ಯಾವ ಪಾರ್ಟಿಯವರು ಅದುವರೆಗೂ ಮಾತಾಡಲ್ಲ.
ಓಕೆ,
ನಾವೆಂತ ಮಾಡಿದ್ವಿ ನಾವು? ಅಲ್ಲ, ನಾನು ಏನ್
ನಂಬರ್ 1 ಇರ್ಲಿ,
ಆಯ್ತು ಸ್ವಾಮಿ,
ಮಾಡಿದ್ವಿ ಹೇಳಿ ಸರ್, ಹೇಳಿ
ಅದಿರ್ಲಿ, ಅದೆಲ್ಲ ಅದಿರ್ಲಿ, ಆಮೇಲೆ ಮಾತಾಡೋಣ.
ನೀವನ್ನಿ, ನಾವೇ
ಎಲ್ಲಕ್ಕಿಂತ ಮುಖ್ಯ
ಸರಿ. ಈಗ ಸರ್ 17 ಜನ ಬರ್ಲಿಲ್ಲ,
ಈಗ ಕೆಲವರು
ನೀವೇನಂದ್ರು ಅಲ್ಲ ಸರ್, ನೀವು
17 ಜನ ಬರ್ಲಿಲ್ಲ, ಹೇಳಿ, 17 ಜನ
ಅಯ್ಯೋ
ಮೀಡಿಯಾದವ್ರ
ಬರ್ಲಿಲ್ಲ ಹೇಳಿ.
ನಿಮ್ಗೆ ಯಾಕ್ರಿ ಕುತೂಹಲ?
ಬಗ್ಗೆ ಏನಂದ್ರು ನಾವೇನು ಅಲ್ಲ.
ಬಹಳ ಕುತೂಹಲ
ಗೌಡ್ರೆ
ಈಗ
ಮತ್ತೆ 17 ಜನ
ಗೌಡ್ರೆ
17 ಜನ ಬಂದಿಲ್ಲ, 12 ಜನ
MLA ಬರ್ಲಿಲ್ಲ.
ನಾ ಹೇಳ
ಬಂದಿಲ್ಲ.
ಗೌಡ್ರೆ ಗೌಡ್ರೆ ಗೌಡ್ರೆ
ಬೇಳೂರು ಗೋಪಾಲಕೃಷ್ಣ ಅವರು ನಮ್ಮ ಹತ್ರ ಇದ್ದವರು ಈಗ ಆಳದಿದ್ದು
ಇರ್ಲಿ ಬಿಡಿ, ಆಯ್ತು, ಏನ್ ಮಾಡಿ
ಗೌಡ್ರೆ, ನೀವು ಮೀಡಿಯಾದವ್ರು ಏನ್ ಬೇಕಾದ್ರು ನಾವಂತೂ ಅಲುಗಾಡಲ್ಲ, ಗೊತ್ತಾಯ್ತಾ?
ಇಲ್ಲ, ಖಂಡಿತ ಇರಬಾರ್ದು ಸರ್.
ನಮಗೆ ಚುಚ್ಚೋದೇ ಕೆಲಸ, ತಿವಿಯೋದೇ ಕೆಲಸ.
ಪೇಪರ್ನವರು ಮೀಡಿಯಾದವರು ನೋಡಿ ಸರ್, ಮೀಡಿಯಾದವರು ಪೇಪರ್ನವರು ಯಾವುದಕ್ಕೂ ಅಂಜಬಾರ್ದು, ಅಲಕಬಾರ್ದು.
ರೆಡಿ ಆಗಿರಿ, ಕಮಾನ್ ಹೇಳಿ. ನಿಮ್ಮ ಅಧ್ಯಕ್ಷರು ಯಾಕಿಂತ ಉತ್ತರ ಕೊಟ್ರು?
ಎಲ್ಲ
ಕಮಾನ್ ಉತ್ತರ ಕೊಡಿ.
ಇಲ್ಲ ಇಲ್ಲ, ಅವ್ರೇನ್ ಹೇಳಿದ್ದಾರೆ, ಕೆಲವರು ಬರದೇ ಇರೋದಕ್ಕೆ ಕೇಳ್ದಂತ ಇದ್ರ ಮೇಲೆ ಅವ್ರು ಹೇಳಿದ್ರೆ ಕೆಲವರು ಬಂದಿಲ್ಲ, ಏನ್ ಮಾಡೋದು, ಪಾರ್ಟಿಯಿಂದ
ಹೇಳಿ ಸರ್, ಮಾತಾಡಿ ಮಾಡಿ.
ಏನ್ ಮಾಡೋದು ಹೇಳಿಲ್ಲ ಅವರು.
ಏನೋ ಮಾಡೋಕ್ಕಾಗಲ್ಲ ಅಂತ ಅವ್ರು ಆ ರೀತಿ ಹೇಳಿದ್ದಾರೆ
ಸುಮ್ಮನೆ ತಪ್ಪಿಸಿ ತಪ್ಪು ಮಾಹಿತಿ ಕೊಡ್ಬೇಡಿ.
ಅವರು
ಅವ್ರು
ಇಲ್ಲೇ ಏನ್ ಇಲ್ಲೇ
ಪಕ್ಷವನ್ನ ಮೀರಿದವರು, ದೊಡ್ಡವರು.
ಅವ್ರು ಹೊರಟೋಗ್ಲಿ ಅಂತಾನೆ ಹೇಳಿಲ್ಲ
ಈಗ ಹಾಕ್ಸೋಣ, ಈಗ
ಇಷ್ಟೇ
ನೀವು ಡಿಫರೆನ್ಸ್ ನೋಡಿ.
ಅಂತ ಹೇಳಿದಲ್ಲ
ಹೇಳಿ.
ಅವರು ಲೆಜಿಸ್ಲೇಚರ್ ಪಾರ್ಟಿ ಮೀಟಿಂಗ್ ಕರೆದು ಬಾಗ್ಲ ಓಪನ್ ಇಟ್ಟಾರ, 17 ಮಂದಿ ಬಂದಿಲ್ಲ. ಅಲ್ಲಿ ಮೋದಿ ಅವ್ರು ಏನ್ ಹೇಳ್ತಾರೆ, ಯಾರು ತಡ ಮಾಡಿದ್ರೆ ಬಾಗ್ಲ ಹಾಕ್ತೀನಿ ಹೊರಗಡೆ ಇರ್ರಿ ಅಂತಾರೆ.
ಇಟ್ಟಿಯಾರೆ ಹಂಗಾರೆ
ಮತ್ತೆ ಹೌದು,
ಬಾಗ್ಲ ಹಾಕ್ಬಿಡ್ತಾರೆ.
ಮೊನ್ನೆ ಗೃಹ ಸಚಿವರನ್ನ ಆಚೆ ನಿಲ್ಸಿಯಾರೆ.
ಅಲ್ಲ, ಬಾಗ್ಲ ಹಾಕ್ಬಿಡ್ತಾರೆ ಅಲ್ಲಿ.
ಇಲ್ಲ
ಅದು ಅದು ಅವ್ರ
ಅಂದ್ರೆ
ಇಲ್ಲ ಇಲ್ಲ
ಶಿಸ್ತು ಶಿಸ್ತು ಶಿಸ್ತು.
ಅದು ಅದು ಶಿಸ್ತಲ್ಲ, ಡಿಕ್ಟೇಟರ್ಶಿಪ್.
ಏನ್ ಸರ್,
ಇಲ್ಲ ಇಲ್ಲ ಇಲ್ಲ
ಏನ್
ಏನ್
ಇಲ್ಲ ಇಲ್ಲ ಇಲ್ಲ
ಏನ್
ಲೆಜಿಸ್ಲೇಚರ್
ಡಿಟೆಕ್ಟಿವ್ ಸರ್ ಮಾಡ್ಬೇಕು ಸರ್?
ಹಂಗಾರೆ ಹಂಗಾರೆ ಹೆಂಗ್ ಎಷ್ಟು ಕಾಟದಿಗೆ ಹೋಗ್ಬೋದು ಹಂಗಾರೆ?
ಇಲ್ಲ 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 ಇಲ್ಲ
ಡಿಟೆಕ್ಟಿವ್ ಏನೇ ಅಲ್ಲ, ಆ ಥರ ಏನಿಲ್ಲ, ಶಿಸ್ತು.
ನೀವು ಒಪ್ತೀರಾ ಸರ್? ತಡ್ರಿ ತಡ್ರಿ ತಡ್ರಿ, ನೀವು ಬಹಳ ಬಹಳ ಸಂವೇದನಾಶೀಲರು ನೀವು, ಆಯ್ತಾ?
ಬನ್ನಿ
ಬಹಳ ವರ್ಷಗಳಿಂದ ರಾಜಕೀಯ ನೋಡಿದಂಥವ್ರು. ಇದೇ ಹುಚ್ಚಾಟಗಳು ನಡಿಬೇಕಾ ಸರ್? ಎಷ್ಟು ದಿವ ಕಾಟದಿ ಬಂದೆ,
ನೋಡ್ರಿ, ಒಂದ್ ನಿಮಿಷ,
ಮತ್ತೆ ಎಷ್ಟೊತ್ತಿಗೆ ಬರ್ಬೋದಾ?
ಎಷ್ಟು ದಿವ ಕಾಟದಿಗೆ ಹೋದೆ
ಸರ್, ಒಂದ್ ನಿಮಿಷ ಸರ್. ಲೆಜಿಸ್ಲೇಚರ್, ಪಾರ್ಲಿಮೆಂಟರ್ ಲೆಜಿಸ್ಲೇಚರ್ ಆದ್ರೆ it is a different thing. ಇದು ನನ್ನ ಜವಾಬ್ದಾರಿ. ನಾವು ಇವತ್ತು ವೆಸ್ಟ್ ಮಿನಿಸ್ಟರ್ ನಾನು ಡಿಸಿಪ್ಲಿನ್ ಫಾಲೋ ಮಾಡ್ಕೋಬೇಕು.
ಮಾಡ್ಬೇಕು ಸರ್, ಮಾಡ್ಲಿಲ್ಲ ಮಾಡಿಸ್ಬೇಕು, ಮಾಡ್ಲಿಲ್ಲ
ಅದು ಬಾಗ್ಲ ಹಾಕ್ಬೇಕಾ?
ಯಾಕೆ ಹೌದು, ಪ್ರಧಾನಿ
ಮಾಡಿಸ್ಬೇಕು.
ಯಾರು ಮಾತಾಡ್ತಾರೆ ಬಾಗ್ಲ ಹಾಕದ?
ಮಂತ್ರಿ ಬಂದ್ರು ಅಲ್ಲ ಅಲ್ಲ ಸರ್, ಪ್ರಧಾನಿ ಅಲ್ಲ
ಯಾರು ಹೇಳ್ತಾರೆ ಸರ್?
ಅಲ್ಲ ಸರ್, ಮಾಡ್ಲಿಲ್ಲ ಅಂದ್ರೆ ಮಾಡಿಸ್ಬೇಕು,
ಅಲ್ಲ ಅಲ್ಲ, ತಪ್ಪು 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 ತಪ್ಪು
ವಿಧಾನಸಭೆ ವಿಧಾನ ಪರಿಷತ್
ಇಲ್ಲ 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 ಗೋಪಾಲಕೃಷ್ಣ ಅವರೇ, ಇಲ್ಲ
ಹಾಕ್ಲೇಬೇಕು.
10:10ಕ್ಕೆ ಬಾಗ್ಲ ಹಾಕ್ಬಿಡುದಾ?
ಇಲ್ಲ ಇಲ್ಲ, ರಂಗನಾಥ್ಜಿ ರಂಗನಾಥ್ಜಿ
ಹಾಕ್ಬೇಕು, ಬರ್ಬೇಕಿತ್ತು.
ಅದು ಬೇರೆ, ಅದು ಬೇರೆ,
ಯಾವ ಇದು ಅದೇ ಲೆಜಿಸ್ಲೇಚರ್
ರಂಗನಾಥ್ಜಿ, ಈ ತರ ಮಾತಾಡೋಕೆ ಒಂದು ಉದಾಹರಣೆ ಹೇಳ್ತೇನೆ ನಿಮ್ಗೊಂದು ಮಾತು ಹೇಳ್ತೇನೆ.
ಪಕ್ಷದ ಬೇರೆ, ಅದು ಬೇರೆ.
ಏನ್ ಮಾತಾಡ್ತೀರಿ?
ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಏನ್ ಅದ್ರ
ಇಲ್ಲ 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 ಇಲ್ಲ
ಅಲ್ಲ ಸರ್,
ನಾನು
ಓಕೆ
ಚೀಫ್ ಮಿನಿಸ್ಟರ್ ಬಂದ್ರೆ
ಸಿ we are
ಇಲ್ಲ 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 ನಾಡ್ಗೌಡ್ರೆ,
ಮಂತ್ರಿಗಳು ಬಂದಿಲ್ಲ ಅಂದ್ರೆ ಅರ್ಥ ಏನು ಸರ್?
ಕರೆಕ್ಟ್.
ಎಸ್, ಚೀಫ್ ಮಿನಿಸ್ಟರ್ ಬಂದ್ರೆ
ಇಲ್ಲ ಇಲ್ಲ, ಒಂದ್ ನಿಮಿಷ ಇರಿ ಸರ್,
ನೋಡಿ,
ಮಂತ್ರಿಗಳು ಬಂದಿಲ್ಲ ಅರ್ಥ ಏನು ಹಂಗಾರೆ?
ಸರ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ನಮ್ಮ.
ಬಾಗ್ಲ ಹಾಕೋದಲ್ಲ.
ಇಲ್ಲ ಇಲ್ಲ ನಾಡ್ಗೌಡ್ರೆ, ಇಲ್ಲ ಇಲ್ಲ, ಒಂದ್ ನಿಮಿಷ, ಇಲ್ಲ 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 ಇಲ್ಲ, ಒಂದ್ ನಿಮಿಷ, ಅದಲ್ಲ ಅದಲ್ಲ ಅದಲ್ಲ
ಹಾಕ್ಬೇಕು ಹಾಕ್ಬೇಕು. ಇದೆ ಇದು ಇದು ಸಖತ್ ಇದು
ಆಯ್ತು ಆಯ್ತು ಆಯ್ತು.
ಅದಲ್ಲ, ರಂಗನಾಥ್
ಈಗ ಈಗ JDS, ಈಗ
ಹೇಳಿ ಹೇಳಿ
ರಂಗನಾಥ್ ಅವ್ರೆ,
ಜನತಾ ಪರಿವಾರ JDS ಅನ್ನು ಸರಿ ಮಾಡೋದು ಹೆಂಗೆ?
welcome will
ಹೇಳಿ.
14-14 ಜನ ಗೈರಾಜರಾಗ್ತಾರೆ. ಅವ್ರ ಬಗ್ಗೆ ಅಧ್ಯಕ್ಷರು ಬಾಯಿ ಬಂದಂಗೆ ಹೇಳ್ತಾರೆ.
ತಮಗೊಂದು ಮಾತು ಹೇಳಿ. ಇವತ್ತು JDS ನಾಗಿರುವಂತ ಗೊಂದಲ ನಾವು ಪತ್ರಿಕೆಯಲ್ಲಿ
ಇಲ್ಲ ಇಲ್ಲ ನೋಡಿ, ಅದು ನೀವ್ ಯಾಕೆ ಅದನ್ನ ಪದ ಉಪಯೋಗಿಸ್ತೀರಿ? ಬಾಯಿ ಬಂದಂಗೆ ಬೈತಾರೆ ಅಂದ್ರೆ ಅದ್ರ ಅರ್ಥ
ಇನ್ನೇನಾಯ್ತು?
ಓದಿದೀವಿ.
ಇಲ್ಲ ಇಲ್ಲ ಸರ್. ಸರ್ ಈಗ ಕೆಲವು ಪದಗಳಿವೆ ನಿಮ್ಗೆ ಹೇಳ್ತೇನೆ, ಅದಕ್ಕೆ ಮೊದಲು ಒಂದು ವಿಷಯ ಹೇಳ್ಬಿಡ್ತೇನೆ, ಇವರು ತಿಳ್ಕೊಬೇಕು.
ಹೇಳಿ ಹೇಳಿ. ಆಯ್ತು ಹೇಳಿ.
ಸರ್ ಇವ್ರು ಹೇಳ್ತಾ ಇದ್ರು ಮೋದಿ ಅವರು ಬಾಕ್ಲಾಕ್ಬಿಟ್ರೆ ಸರಿ ಅಂತೇಳಿ, ತಪ್ಪದು ಡೆಮೋಕ್ರೆಟಿಕ್ ಸಿಸ್ಟಮ್ನಲ್ಲಿ. ನೆಹರೂರವರು ಪಾರ್ಲಿಮೆಂಟ್ ಇದ್ದಾಗ ಒಂದು ದಿವಸ ಆಬ್ಸೆಂಟ್ ಅಂತ ಆಗ್ತಿರ್ಲಿಲ್ಲ ಅವರು.
ಓಕೆ, ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಗೌಡ್ರೆ
ಮೋದಿ ಅವರು ಎಷ್ಟು ದಿವಸ 6 ತಿಂಗಳಲ್ಲಿ ಬಂದವ್ರೆ. ನಾನು ಯಾಕೆ ಹೇಳ್ತೀನಿ ಅಂದ್ರೆ ಮೋದಿ ಅವ್ರ ಬಗ್ಗೆ ಇದು ಹೇಳ್ತಿಲ್ಲ, ಈ ಪ್ರೈಮ್ ಮಿನಿಸ್ಟರ್ ಅಟೆಂಡ್ ಮಾಡಬೇಕು.
ಗೌಡ್ರೆ ಒಂದೇ
ಆಮೇಲೆ ನೀವ್ ಹೇಳಿದ್ರಿ ಬಾಯಿಗೆ
ಒಂದು ನಿಮಿಷ,
ನಿಮಿಷ. ಬಾಲಕೃಷ್ಣ ನಮ್ಮೊಂದಿಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಶ್ರವಣಬೆಳಗೊಳ ಶಾಸಕರು ಶ್ರವಣಬೆಳಗೊಳ.
ಶ್ರವಣ ಬೆಳಗೊಳ.
ಏನಂತೀರಿ ಬಾಲಕೃಷ್ಣ ಅವರು, ಯಾಕೆ ಗೈರಾಜರಾಗಿದೆ ಯಾಕೆ ನೀವು ಶಾಸಾಂಗ ಪಕ್ಷ ಸಭೆಗೆ?
ನಮಸ್ಕಾರ. ಇಲ್ಲ, ಗೈರು ಹಾಜರಾಗಿದ್ದಕ್ಕೆ ಯಾರು ತಪ್ಪಾಗಿ ಭಾವಿಸೋದು ಬೇಡ ಸರ್.
ನಮಸ್ಕಾರ. ಹಾ
ನಾವು HD Kumaraswamy ಅವರ ಪರ್ಮಿಷನ್ ತಗೊಂಡಿದ್ದೀವಿ.
ಹ್ಮ್
ನಮ್ಮ ಜಿಲ್ಲೆನಲ್ಲಿ ಶ್ರವಣಬೆಳಗೊಳದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇರೋದ್ರಿಂದ
ಹ್ಮ್
ವೆರಿ ಗುಡ್.
ಅದು ಪೂರ್ವಭಾವಿಯಾಗಿ ಸಭೆಗಳನ್ನ ನಡೆಸಬೇಕಾಗಿರೋದ್ರಿಂದ ನಾವು ಅವ್ರಿಗೆ ಪರ್ಮಿಷನ್ ತಗೊಂಡು ಗೈರು ಹಾಜರಾಗಿದ್ದೀವಿ ಹೊರತು ಯಾವುದೇ ರೀತಿ ಅದರಲ್ಲಿ ತಪ್ಪಾರ್ಥನ ಕಲ್ಪಿಸೋ ಅಂತ ಅಗತ್ಯತೆ ಇಲ್ಲ ಸರ್.
ಓಕೆ, ನೀವೊಬ್ರು ತಗೊಂಡಿರ್ಬೋದು, ಚಲುವರಾಯ ಸ್ವಾಮಿ ತಗೊಂಡಿದ್ರಾ, ಜಮೀರ್ ಅಹಮದ್ ಖಾನ್ ತಗೊಂಡಿದ್ರಾ,
ಸರ್ ಈಗ ಚೆಲುವರಾಯ ಸ್ವಾಮಿ ಅವ್ರದ್ದು ಜಮೀರ್ ಖಾನ್ ಅವ್ರ ಬಗ್ಗೆ ಮಾತನಾಡುವಷ್ಟು ದೊಡ್ಡರಲ್ಲ ಸರ್, ಅದ್ರ ಬಗ್ಗೆ ಕುಮಾರಣ್ಣವ್ರು ಉತ್ತರಿಸ್ತಾರೆ ಸರ್.
ಇನ್ನೊಂದೆರಡು ಹೆಸರು ಸೇರಿಬಿಡಿ ಸಾಕು, ಮೂರೇ ಮೂರು.
ಮಾಗಡಿ ಬಾಲಕೃಷ್ಣ ತಗೊಂಡಿದ್ರಾ?
ಈಗ ಸರ್ ಈಗ ಅವರು ಕೂಡ ಈ ಕುಮಾರಣ್ಣವ್ರು ಹೇಳಿದಾರಲ್ಲ ಸರ್, ಈಗ ಏನ್ ಹೇಳಿದ್ದಾರೆ ಅಂದ್ರೆ ಅವರು ಕೆಲವರು ಗೈರು ಹಾಜರಾಗೋ ಸಂದರ್ಭದಲ್ಲಿ ಅವರ ಕಾರ್ಯ ಒತ್ತಡದಿಂದ ಬರಕ್ಕಾಗಿಲ್ಲ ಅಂತ ತಿಳಿಸಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ತಿಳಿಸಿದ್ದಾರೆ.
ಹ್ಮ್ ಇನ್ ಕೆಲವ್ರ ಬಗ್ಗೆ ಏನ್ ಹೇಳಿದಾರೆ ಕುಮಾರಣ್ಣ?
ಈಗ ಸರ್
ಇನ್ ಕೆಲವ್ರ ಬಗ್ಗೆ ಹೇಳ್ಯಾರೆ, ಪಕ್ಷಕ್ಕಿಂತ ದೊಡ್ಡವರು ಅವರು, ಇಂಥ ಸಭೆಗೆಲ್ಲ ಬರಲ್ಲ ಪಾಪ.
ದೊಡ್ಡವರು ಅನ್ನಂಗೆ ಹೇಳಿದ್ದಾರೆ. ಅವರು ಈ ಪಕ್ಷದಿಂದ ಸ್ಥಾನಮಾನಗಳನ್ನ ಪಡ್ಕೊಂಡಿರುವಂತ ಹಿರಿಯವರು ಸರ್. ಅವರು ಅರ್ಥ ಮಾಡ್ಕೊಂಡು ದೇವೇಗೌಡರ ನಾಯಕತ್ವ, ಕುಮಾರಣ್ಣವರ ನಾಯಕತ್ವದಲ್ಲಿ ಅವರು ನಡ್ಕೊಳ್ತಕ್ಕಂಥದ್ದು ಸೂಕ್ತ ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ, ಅರ್ಥ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅವ್ರಿಗೆ?
ಸರಿಗ ಅದು ಅವರು ದೊಡ್ಡವರಿದ್ದಾರೆ ಸರ್, ಅವರೇ ಅರ್ಥ ಮಾಡ್ಕೋಬೇಕು.
ಅಥವಾ ಅರ್ಥ ಆಗ್ಲಿಲ್ಲ ಅಂದ್ರೆ ಅರ್ಥ ಮಾಡಿಸ್ಬೇಕು.
ಅರ್ಥ ಮಾಡ್ಕೋಬೇಕು. ಪಕ್ಷಕ್ಕೀಗ ತುಂಬಾ ಭವಿಷ್ಯ ಇದೆ ಸರ್. ಕುಮಾರಸ್ವಾಮಿ ಅವರ ನಾಯಕತ್ವನ ರಾಜ್ಯದ ಜನ ಇವತ್ತು ಬಯಸ್ತಾ ಇದ್ದಾರೆ.
ಓಕೆ,
ಇವತ್ತಿನ ಸಂದರ್ಭದಲ್ಲಿ ಇವತ್ತು
ಅಲ್ಲ, ಒಂದು ಮಾತಿದೆ, ಯಾರ್ಯಾರು ಅಸಮಾಧಾನಗೊಂಡಿಯಾರಲ್ಲ ಅವರೆಲ್ಲ ರೇವಣ್ಣರಾದಿಯಾಗಿ ಎಲ್ಲ ಕಾಂಗ್ರೆಸ್ ಕಡೆ ಹೋಗ್ತಾರೆ ಅಂತ, ನಿಜನಾ?
ಸರ್ ಅದೆಲ್ಲ ಸುಳ್ಳು ಸರ್, ಸುಳ್ಳು ಸರ್. ಸರ್ ಅದು ಸತ್ಯಕ್ಕೆ
ಬಾಲಕೃಷ್ಣ ಅವರೇ,
ಅಲ್ಲ, ಮರಿಲಿಂಗೇಗೌಡರು ನೋಡಿ
ದೂರವಾದಂತ ವಿಚಾರ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ,
ಏಕಪಾತ್ರ ಅಭಿನೇತರ ನಗ್ತಾ ಇದಾರೆ.
ಸರ್
ಇವ್ರಿಗೆಲ್ಲ ಏನ್ ಕನ್ಸು ಬೀಳ್ತದೆ ಕೇಳಿ, ಕಾಂಗ್ರೆಸ್ಗೆ ಹೋಯ್ತಾರ, ಬಿಜೆಪಿಗೆ ಹೋಯ್ತಾರ, ಇನ್ನೊಂದಕ್ಕೆ ಹೋಯ್ತಾರ ಅಂತಂತೇಳಿ
ಇಲ್ಲ, ಅದೇ ಇದು ಸತ್ಯಕ್ಕೆ ದೂರವಾದಂತ ವಿಚಾರ ಅಂತ ಹೇಳಿದೀನಿ ಗೌಡ್ರೆ.
ಅದಕ್ಕೆ ಕನಸು ಬೀಳ್ಬೇಕಾ ಅದಕ್ಕೆ ಸರ್?
ಏನ್ ಅಲ್ಲಿಗೆ ನಮ್ಮ ಪಾರ್ಟಿಯವ್ರು ಏನು ಹೊಟ್ಟೋಗ್ಬಿಡ್ತೀವ ನಮ್ಮ?
ಈ ರಾಜ್ಯದ
ಅಂಗೈ ಅಂಗೈ
ಈಗ ರಾಷ್ಟ್ರ
ಜನರಿಗೆ ಗೊತ್ತಿದೆ,
ಅಂಗೈ ಉಂಡಿ ಕನ್ನಡಿ ಬೇಕಾ?
ಕೂಡ
ರಾಜ್ಯದ ಜನರಿಗೆ ಗೊತ್ತಿದೆ,
ಇಲ್ಲ ಇಲ್ಲ, ನಿಮ್ಗೊಂದು ಮಾತು ಹೇಳ,
ಇವತ್ತು ಜಾತ್ಯತೀತ ಶಕ್ತಿಗಳು
ನನಗೆ ಗೊತ್ತಿದೆ, ರಾಜ್ಯದ ಜನರಿಗೆ
ಇವತ್ತು ಯಾವ್ದಾನ
ಒಂದಾಗ್ತಿದ್ದಾರೆ.
ಗೊತ್ತಿದೆ.
ಪಕ್ಷದಲ್ಲಿ
ದೇವೇಗೌಡರ ನಾಯಕತ್ವ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿನ ರೀತಿ ಬೆಳೀತಾ ಇರೋದು ಸ್ವಾಗತಾರ್ಹ ವಿಚಾರ.
ಎಲ್ಲಿ ನಾಯಕತ್ವ ನೀವು ರಾಷ್ಟ್ರ ಮಟ್ಟದಲ್ಲಿ ಬೆಳೆಸುವಂತ್ರಿ ಸ್ವಾಮಿ, ರಾಜ್ಯದ ಹೇಳ್ರಿ.
ರಾಜ್ಯದ ಹೇಳ್ರಿ.
ರಾಜ್ಯದ ಸರ್ 100ಕ್ಕೆ 100 ಸರ್ ಕುಮಾರಣ್ಣವ್ರಿಗೆ ತುಂಬಾ ಭವಿಷ್ಯ ಇವತ್ತು ಬರ್ತಾ ಇದೆ ಸರ್. ಇವತ್ತೆಲ್ಲ ಸರ್ಕಾರಗಳನ್ನ ಒಂದ್ ಎಲ್ಲ ಅವಲೋಕನ ಮಾಡ್ತಾ ಇದ್ದಾರೆ ಸರ್.
ಓಕೆ, ಈಗ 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 ನಂದೊಂದು ಪ್ರಶ್ನೆ, ಈ ಪಕ್ಷವನ್ನು ಮೀರಿದಂತ ಶಾಸಕರಿದಾರಲ್ಲ, ಯಾರ್ಯಾರು ಸರ್ ಅವರು? 1 2 3 4.
ಸರ್ ಈಗ ನಾನ್ ನಿಮ್ಗೆ ಏನ್ ಹೇಳ್ತಿದ್ದೀನಿ ಅಂದ್ರೆ, ಅವ್ರಗಳ ಬಗ್ಗೆ ಎಲ್ಲ ನಾವು ಮಾತಾಡ್ತಕ್ಕಂಥ, ನಾವು ಇನ್ನೂ ಕಿರಿಯ ಶಾಸಕರು ಸರ್.
ಹಾಂ ಹಾಂ ಓಹೋ
ಅವರು ಬಹುಶಃ ಅರ್ಥ ಮಾಡ್ಕೊಂಡು ದೇವೇಗೌಡರ ನಾಯಕತ್ವ ಮತ್ತು ಕುಮಾರಣ್ಣರ ನಾಯಕತ್ವದಲ್ಲಿ ಅವರು ಗುರ್ಸ್ಕೊಂಡು ಅವ್ರ ಭವಿಷ್ಯನ ರೂಪ ತಗೊಂಡಿದ್ದಾರೆ.
Okay okay,
ಅವರು ಮುಂದೆ ದೇವೇಗೌಡರು ಕುಮಾರಣ್ಣವರ ನಾಯಕತ್ವದಡಿನಲ್ಲಿ ಮುಂದೆ ಪಕ್ಷನಕ್ಕೆ ಶಕ್ತಿ ಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ sir.
thank you thank you thank you thank you thank you thank you.
ಅವರು 5 ವರ್ಷದಿಂದ ನಿಮ್ಮಂಗೆ ಮಾತಾಡ್ತಿದ್ರು, 5 ವರ್ಷದಿಂದ.
ಈಗ ಕುಮಾರಣ್ಣನು ಫಸ್ಟ್ ಟೈಮ್ ಬಂದ್ಮೇಲೆ ತಾನೆ ಚೀಫ್ ಮಿನಿಸ್ಟರ್ ಆಗಿದ್ದು.
ಮರಿಲಿಂಗೇಗೌಡ್ರೆ, ಮರಿಲಿಂಗೇಗೌಡ್ರೆ ಅಲ್ಲ, ಮರಿಲಿಂಗೇಗೌಡ್ರಿಗೆ
ಸರಿ ಹೇಳಿ,
ಹಾ,
ಒಂದು ಗುಂಪು ಕಾಂಗ್ರೆಸ್ ಕಡೆಗೆ ಹೋಗ್ತಾ ಇದೆ ಅಂದ ತಕ್ಷಣ ಏಕಪಾತ್ರ ಅಭಿನೇತರ ನಕ್ಕರು,
ಹೌದೌದು ಹೌದು
ಏನು ಆ ಥರ ಏನಿಲ್ವಲ್ಲ?
ಎಚ್ಚಮ ನಾಯಕನ ನಗು ತರ ಕಾಣಿಸ್ತಪ್ಪ ಇದು.
ಇಲ್ಲ, ಅದೆಲ್ಲ ಇಲ್ಲ ಇಲ್ಲ. ಒಂದು ನಿಮ್ಗೆ ಹೇಳ್ತೀನಿ ಕೇಳಿ, ಈಗ ನೀವು ಇದನ್ನೆಲ್ಲ ಬಹಳ ಬಾಲಿಶವಾಗಿ ನಾವು ಯೋಚನೆ ಮಾಡ್ತಾ ಇದ್ವಿ. ಯಾಕೆ ಅಂತ ಕೇಳಿ ಹೇಳ್ಬಿಡ್ತೇನೆ, ಎಲ್ರಿಗೂ ಸಂಬಂಧಪಟ್ಟಂಗೆ ಮಾತಾಡ್ತಾ ಇದ್ದೀನಿ.
ಮಾತಾಡಿ.
ಇದು ಬಾಲಿಶವಾಗಿ ಯೋಚನೆ ಮಾಡ್ತಕ್ಕಂಥದ್ದು.
ಆಯ್ತು,
ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಏನಾಗ್ತೇವೆ ಅಂತ ಹೇಳಿದ್ರೆ,
ಬಿಟ್ಬಿಡಿ ಸರ್, ರಾಷ್ಟ್ರೀಯ ಮಟ್ಟ ಬಿಟ್ಬಿಡಿ, ರಾಜ್ಯದ ಮಾತಾಡಿ
ರಾಷ್ಟ್ರದ ಬಿಡಿ ಸರ್, ಇಲ್ಲಿ
ಸರ್
ಪ್ಲೀಸ್.
ಹೇಳ್ರಿ ಅಂತ ಹೇಳ್ತಾ ಇದಾರೆ ಅವರು.
ರಾಜ್ಯದ ಹೇಳ್ತಾ ಇರೋದು ಸರ್, ರಾಜ್ಯ ರಾಷ್ಟ್ರಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾರೆ.
ಹೇಳಿ. ಇಲ್ಲ ಇಲ್ಲ ಹೇಳಿ.
ಈಗ ಈಗ ನೀವು ಕರೆದಿರೋದೇನಕ್ಕೆ ಇವತ್ತು ಅಲ್ಲಿ ಪರಿವಾರ ಒಂದಾಗ್ತದೆ ಏನು ಅಂತ ನೀವು ಅವ್ರ ಪ್ರಶ್ನೆ ಕೇಳಿದ್ರಿ.
ಇಲ್ಲಿ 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 ಅಲ್ಲಿದು ಹೌದು, ಇಲ್ಲಿದು ಹೌದು.
ಇಲ್ಲಿ ರಾಜ್ಯದ ಕೇಳಿ ಸರ್, ಇಲ್ಲಿ ರಾಜ್ಯದ ರಾಷ್ಟ್ರಕಾರಣ, ರಾಷ್ಟ್ರ ಇದು ರಾಜ್ಯದ ರಾಜಕಾರಣ, ರಾಷ್ಟ್ರ ರಾಜಕಾರಣ ಕಂಡುಕೊಂಡಂಗೆನೆ ನೀವು ರಾಜ್ಯದೇ ಬೇರೆ ಮಾಡೋಕ್ಕಾಗಲ್ಲ.
ಆಯ್ತು ಸ್ವಾಮಿ, ಆಯ್ತು ಆಯ್ತು ಹೇಳಿ
ಅದರಲ್ಲೂ ಇನ್ನೊಂದು ಹೇಳ್ತೀನಿ ಕೇಳಿ, ಇಲ್ಲಿದೆಯಲ್ಲ, ಇಲ್ಲಿ ಕರ್ನಾಟಕದಲ್ಲಿ ಇಲ್ಲಿ ನಮಗೆ ಜನತಾ ದಳ ಇರ್ತಕ್ಕಂಥದ್ದು ರಾಷ್ಟ್ರೀಯ ಜನತಾ ದಳ ಅಂದ್ರೆ ರಾಷ್ಟ್ರೀಯ ಪಕ್ಷಗಳಿಗೆ ಅನುಗುಣವಾಗಿ ಇಲ್ಲಿರೋದು. ಇದು ಯಾವ್ದು ADMK ಅಲ್ಲ, ಇದು ಒಂದು ಸ್ಟೇಟ್ ಇಂದಲ್ಲ ಇದು, ಅಥವಾ ಇದು
ಒಂದು ಸಣ್ಣ ಅವಕಾಶ ಕೊಟ್ರೆ ಒಂದು ಸಣ್ಣ ಕಥೆ 2 ನಿಮಿಷದಲ್ಲಿ.
ಹೇಳಿ.
ಅಂತಂತಲ್ಲ.
ಆದ್ರಿಂದ ಒಂದು ವಿಷಯ
ನಂಬರ್ ಕೊಡ್ರಿ. ಮಾತಾಡಿ
ಒಂದು ಸಣ್ಣ ಕಥೆ ಹೇಳ್ಬಿಡ್ತೀನಿ.
ಅಸ್ತಪುರ ಏನೋ ಕತೆ ಹೇಳ್ತಾರೆ ಕೇಳಿ.
ಪಾಪ, ಹೇಳಿ ಕತೆ ಹೇಳಿ ಹೇಳಿ.
ಅಲ್ಲ, ಮರ್ಲಿಂಗೇಗೌಡರಿಗೆ ಒಂದೇ ಹಿಂದೆ ಒಬ್ಬರು ಸ್ವಾಮೀಜಿ ಇದ್ರು, ಒಳ್ಳೆ ಪ್ರವಚನ ಮಾಡ್ತಾ ಇದ್ರಂತೆ.
ಹಸನಪ್ಪ ಪಾಪ ಆವಾಗಿಂದ ಸುಮ್ಮನೆ ಕೂತಾರು. ಹೇಳಿ.
ಅವನ ಪಕ್ಕದ ಊರಿನವರು ಆಹ್ವಾನಿಸಿದ್ರು, ಸ್ವಲ್ಪ ದೂರದ ಊರಿನವರು. ಎಲ್ಲ ಟೈಮೆಲ್ಲ ಫಿಕ್ಸ್ ಆಗಿತ್ತು, ನಾನೇ ಬರ್ತೀನಿ, ನೀವು ಕಾರನ್ನು ತೊಗೊಂಬರೋದು ಬೇಡ, ಯಾರು ಬರೋದು ಬೇಡ, ನಾನೇ ಬಂದುಬಿಡ್ತೀನಿ ಅಲ್ಲಿಗೆ, ಎಲ್ಲಿ ಜಾಗ ಹೇಳಿ ಅಂತಂದ್ರು. ಸ್ವಾಮಿ ವಿನಾಯಕ ಕಲ್ಯಾಣ ಮಂಟಪ ಇದೆ ನಮ್ಮೂರಲ್ಲಿ, ನೇರವಾಗಿ ಅಲ್ಲಿ ಬಂದುಬಿಡಿ. ಎಲ್ಲಿದೆ ಅದು ಕಲ್ಯಾಣ ಮಂಟಪ? ಪೋಸ್ಟ್ ಆಫೀಸ್ ಎದುರಿಗಿದೆ ಸ್ವಾಮಿ, ಅಲ್ಲಿ ಬಂದು ಯಾರು ಬೇಕಾದ್ರೆ ಕೇಳಿ. ಎಷ್ಟು ಗಂಟೆಗೆ? 4 ಗಂಟೆಗೆ. ಆಯ್ತು ಅಂದ್ರೆ ಸ್ವಾಮಿ ಹೊರಟರು. ಏನು ಟ್ರಾಫಿಕ್ ಇರ್ಬೋದು, ಅವ್ರು ಬೇಗ ಹೊರಟುಬಿಟ್ರು. 3 ಗಂಟೆ ಮೊದಲೇ ತಲುಪಿಟ್ರು ಅಲ್ಲಿಗೆ. ತಲುಪಿ ಊರಿಡೀ ಸುತ್ತಿದ್ರು, ಎಲ್ಲಿಯೂ ಕಾಣಲಿಲ್ಲ ವಿನಾಯಕ ಕಲ್ಯಾಣ ಮಂಟಪ. ಕಡೆಗೆ ಯಾರೊಬ್ಬ ಹುಡುಗ ದಾರಿ ಬಂದು ನಿಂತಿತ್ತು, ಅವನ ಕರೆ ಕೇಳಿದ್ರು, ಅಪ್ಪ ಇಲ್ಲಿ ವಿನಾಯಕ ಕಲ್ಯಾಣ ಅದು ಪೋಸ್ಟ್ ಆಫೀಸ್ ಎಲ್ಲಿದೆ ಅಂತ ಕೇಳಿದ್ರು. ಹಾಂ, ಇಲ್ಲೇ ಇದೆ ಸ್ವಾಮಿ, ಅಲ್ಲಿ ಮುಂದೆ ಹೋಗಿ ನೀವು ಬಂದದಲ್ಲಿ ವಾಪಸ್ ಹೋಗಿ ಅಲ್ಲಿ ಒಂದು 2 ಕ್ರಾಸ್ ಹೋದ್ಮೇಲೆ ಬಲಗಡೆ ತಿರುಗಿದ್ರೆ ಅಲ್ಲಿ ಪಕ್ಕದಲ್ಲಿ ಕೆಂಪು ಬಿಲ್ಡಿಂಗ್ ಕಾಣ್ತದೆ, ಅದೇ ಪೋಸ್ಟ್ ಆಫೀಸು. ಭಾಳ ಸಂತೋಷದ ಹುಡುಗನ ಹತ್ರ ಕರೆದು, ಅಪ್ಪ ಬಾರಿ ಒಳ್ಳೆ ಹುಡುಗ ನೀನು, ಭಾಳ ಚೆನ್ನಾಗಿ ವಿನಯದಿಂದ ಎಲ್ಲ ಮಾತಾಡ್ಸಿದ್ಯಾ, ಇದು ನನಗೆ ಉತ್ತರ ಭಾಳ ಚೆನ್ನಾಗಿ ಕೊಟ್ಟಿದ್ದೀಯ. ಸಂಜೆ ಒಂದು ಭಾಷಣ ಇದೆ, ನಾನು ಪ್ರವಚನ ಮಾಡ್ತಾ ಇದ್ದೀನಿ, ವಿನಾಯಕ ಕಲ್ಯಾಣ ಮಂಟಪ ಪೋಸ್ಟ್ ಆಫೀಸ್ ಎದುರಿಗೆ ಇದೆ, ಅಲ್ಲಿ ಬಾ ನೀನು, ಅಲ್ಲಿ ಸ್ವರ್ಗಕ್ಕೆ ದಾರಿ ಅಂತ ಹೇಳೋ ಬಗ್ಗೆ ನಾನು ಭಾಷಣ ಮಾಡ್ತಾ ಇದ್ದೀನಿ, ಬಾ ನೀನು ಅಂತ. ನಾನು ಹುಡುಗ ಒಂದೇ ಸಲ ಹಾರು ಹಿಂದೆ ನಿಂತ್ಬಿಟ್ಟಂತೆ. ಅಲ್ಲ ಸ್ವಾಮಿ, ನಿಮಗೆ ಪೋಸ್ಟ್ ಆಫೀಸಿಗೆ ದಾರಿ ಗೊತ್ತಿಲ್ಲ, ಸ್ವರ್ಗಕ್ಕೆ ದಾರಿ ತೋರಿಸ್ತೀವಿ ನೀವು. ಇವರು ಕರ್ನಾಟಕ ರಾಜ್ಯದಲ್ಲೇ ಒಟ್ಟಿಗೆ ಇಟ್ಕೊಳ್ಳಿ, ಶಾಸಕರನ್ನ ಒಟ್ಟಿಗೆ ಇಟ್ಕೊಳ್ಳಿಕ್ಕಾಗಿಲ್ಲ, ಇನ್ನು ಇಡೀ ಭಾರತದಾದ್ಯಂತ ದೇವೇಗೌಡರಿಗೆ ಪಕ್ಷವನ್ನ ಒಟ್ಟಿಗೆ ಮಾಡ್ತಾರಂತೆ ಜನತಾ ಪರಿವಾರನ.
ನಾನು ಇಲ್ಲ ಇಲ್ಲ ನೀವು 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 ಬಹಳ ಮುಂದೆ ಹೋಗಿ ಬಹಳ ಪಾಪ ನೀವು 44 ಬಿಟ್ಟು ನೀವು 440 ಗೆದ್ದಂಗೆ ಮಾತಾಡ್ತಾ ಇದ್ದೀರಾ.
ಕರೆಕ್ಟ್, ಸತ್ಯವಾದ ಮಾತು.
ನಮ್ಮ ವಿಷಯ ಬಿಡಿ ಸ್ವಾಮಿ, ನಾನು ನಿಮ್ಮ ವಿಷಯ
ನಾನು
ಅದಲ್ಲ, ಅದು ಬೇಡ, ಅದು ಬೇಡ.
ಮಾತಾಡ್ತಿರೋದು, ಕಾಂಗ್ರೆಸ್ ವಿಷಯ ಇಲ್ಲ ಈಗ, ಇಲ್ಲ, ನಿಮ್ಮ ವಿಷಯ ಮಾತ್ರ.
ನಿಮ್ಮದೇ ನಮ್ಮ ಈಗಿಲ್ಲ, ಈಗ ಒಂದು ವಿಷಯ ಹೇಳ್ತೀನಿ, ನಮ್ಮ ವಿಷಯಕ್ಕೆ ಇಷ್ಟು ನೀವು ದುಗ ತಗೊಳ್ಳೋಂಥದ್ದು ಏನಿದೆ?
ನಾವೇನ್ ಮಾಡಿಲ್ಲ, ಅವ್ರು ಹೇಳಿದ್ರೆ ಕೇಳ್ತಾ ಇದೀವಿ.
ನೀವು ಬಾಯೇ ಬಿಚ್ಚಬಾರ್ದು. ನಿಮ್ ಗತಿ ನೋಡಿದ್ರೆ ಪಾಪ ನೀವು ತಿರ್ಕೊಂತಿನ್ನೋ ಸ್ಥಿತಿಲಿದ್ದೀರಾ.
ಹೌದೌದು ಸ್ವಾಮಿ, ನಾವು ರಾಜ್ಯದಲ್ಲಿ ನಾವೇ ಅಧಿಕಾರದಲ್ಲಿದ್ದೀವಿ ಬಿಡಿ, ಇಲ್ಲಿದ್ದೀವಿ, ನಾವು ರಾಷ್ಟ್ರ ಮಟ್ಟಕ್ಕೆ ಹೋಗಿಲ್ಲ.
ನೀವು ಬನ್ನಿ ಸಹಾಯ ಮಾಡಿ, ನೀವು ಬನ್ನಿ. ಈಗ ಜನತಾ ಪರಿವಾರ ಒಗ್ಗೂಡ್ತಕ್ಕಂಥದ್ದು ರಂಗನಾಥ್ಜಿ, ಪಾಪ ಇವ್ರನ್ನ ಉಳ್ಸಕ್ಕೆ ನೀವು ಇನ್ನೂ ಅರ್ಥ ಆಗಿಲ್ಲ. ನಾನು ಅದಕ್ಕೆ ರಾಜ್ಯದ ರಾಜಕಾರಣವನ್ನ ರಾಷ್ಟ್ರದ ರಾಜಕಾರಣದ ಜೊತೆ ತಗಲಾಕಿದ್ದು, ಅರ್ಥ ಆಯ್ತಾ?
ಓಹೋ,
ಇವ್ರ ಸ್ಥಿತಿ ನೋಡಿ ಇವತ್ತು ಬಿಜೆಪಿಯನ್ನ ಚೆಕ್ ಮಾಡ್ಲಿಕ್ಕೆ
ಹೋಗ್ಲಿ, ಮರಲಿಂಗೇಗೌಡರು ನಾಡಗೌಡರು ಒಂದಾಗ್ತಾರಾ ಈಗ?
ಇಲ್ಲ ಇಲ್ಲ ಇಲ್ಲ, ಹೌದು, ಮತ್ತೆ ಹೌದಿದು ರಂಗನಾಥ್ಜಿ, ಒಂದ್ ನಿಮಿಷ ಇರಿ, ಯಾಕೆ ಸುಮ್ಮನೆ
ಬಾಕಿದ್ ಬಿಡಿ, ಬೇಡ, ಪಕ್ಷ ಹೋಗ್ಲಿ.
ಸರ್, ನಂದು ಸ್ಟ್ರೇಟ್ ಫಾರ್ವರ್ಡ್ ಇದೆ.
ಇವತ್ತು ಈ
ಬಂದೆ ಸರ್.
ಎಸ್
ಬಿಜೆಪಿಯ ಇಲ್ಲ.
ನಂದಲ್ಲಿ ಯಾವ ಆಂಬಿಗ್ಯೂಟಿ ಇಲ್ಲ.
ಎಸ್
ರಾಷ್ಟ್ರ ಮಟ್ಟದಲ್ಲಿ ಜನತಾ ಪರಿವಾರ ಒಂದಾದ್ರೆ I with that party.
S S, ಅದನ್ನ ಮಾತಾಡ್ತಾ ಇರೋದು ನಾವು.
ನಾನು ಇಲ್ಲೇ ತಾಲೂಕಾ ಲೆವೆಲ್ಲು, ಈಗ
ಎಸ್,
ಇಲ್ಲ ಅಂದ್ರೆ
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇತ್ತು taluka level, individual leader wise merger.
ಡಿಸ್ಟ್ರಿಕ್ಟ್ ಲೆವೆಲ್, ಹೌದು
ಅದು ನಮ್ಮ MP Prakash ಅವರು 16 ಸರಿ ಮರ್ಜರ್ ಆಗಿದ್ದಾರೆ
ಹೌದು
ಹೌದು ಹೌದು,
JDS ಜೊತೆ. JDU JDS merger ಆದಾಗ ಯಾರು MP Prakash ಅವರು 16 ಫಂಕ್ಷನ್ ಮಾಡಿದ್ದಾರೆ. ನಮ್ಮ ಮರ್ಜ್ ಆಯ್ತು JDU. ಹಂಗೊಂದು ಕರ್ನಾಟಕ ರಾಜ್ಯದಲ್ಲಿ ಒಂದು 50 ಸರಿ JDU merge ಆಗಿದೆ JDS ಜೊತೆ.
ಹೌದು ಹೌದು ನಿಜ.
ಆದ್ರೆ ನಾನು ಇನ್ನೂ ಇಲ್ಲೇ ಇದ್ದೇನೆ. ರಾಷ್ಟ್ರ ಮಟ್ಟದಲ್ಲಿ ಒಂದಾದರೆ I with that party because I want it is a historic necessity.
yes Yes,
ಅವ್ರು ಹೇಳಿದ್ರು ಜನತಾ ಪಾರ್ಟಿ ಫಾರ್ಮೇಷನ್ ಹೆಂಗೆ ಹಿಸ್ಟಾರಿಕ್ ನೆಸೆಸಿಟಿಯೋ, ಜನತಾ ಒಡಿದು ಅಷ್ಟೇ historic necessity.
ಇವತ್ತು ಅದು ಆಗ್ಬೇಕು ಸರ್. ಇವತ್ತು ರಾಜಕಾರಣ ಮಾಡ್ಬೇಕಾದ್ರೆ
ಆಯ್ತು.
Double membership,
ಈಗ ನೆಸೆಸಿಟಿ ಬಗ್ಗೆ ಒಂದು,
ಅಲ್ಲ
ರಂಗನಾಥ್ಜಿ,
ಅಲ್ಲ, ನೆಸೆಸಿಟಿ ಬಗ್ಗೆ ಒಂದು ವಾರ್ತೆ ಹೇಳ್ಬಿಡ್ತೀನಿ.
ಮರ್ಲಿಂಗೇಗೌಡ್ರೆ,
ಒಂದು ನಿಮಿಷ.
ಡಬಲ್ ಅಗತ್ಯ,
ಐತಿಹಾಸಿಕ ಅಗತ್ಯ ಅಂತ ಹೇಳಿದ್ರು ಇವರು, ಯಾವುದು ಒಂದಾಗೋದು.
ಹೌದು
ಅನಿವಾರ್ಯತೆ, ಅನಿವಾರ್ಯತೆ.
ಈಗ ಅವತ್ತು 77ರಲ್ಲಿ ಇವರು ಒಂದಾದಾಗ ಆವಾಗಲೂ ಕೂಡ ಇಂದಿರಾ ಗಾಂಧಿಯವರ ವಿರುದ್ಧ
ಬಿಟ್ಟು ಬಿಡಿ ಸರ್, ಇದು
ಎಸ್ ಎಸ್
ಇವರು ಒಂದಾಗಿದ್ದಾರೆ, ಐತಿಹಾಸಿಕ ಅಗತ್ಯ ಏನಾಗಿರ್ಲಿಲ್ಲ.
ಅಲ್ಲ ಸರ್,
ಇವತ್ತು ಅದೇ ಮೋದಿಯವರ ವಿರುದ್ಧ
ಇವತ್ತು ಹೌದು ಸರ್,
ಎಸ್
ಆಗ್ತಾ ಇದ್ದಾರೆ ಅಷ್ಟೇ, ಬೇರೆನಲ್ಲ.
ಹೌದದು.
ಸಾಧ್ಯನೇ ಇಲ್ಲ ಸರ್, ನಾನು ಹೇಳೋದು
ನೀವು ಇಲ್ಲ ಇಲ್ಲ ನಮ್ಗೆ ಅರ್ಥನೇ
ಅದ್ಯಾವ ಇತಿಹಾಸ ಸೃಷ್ಟಿ ಮಾಡಕ್ಕೆ ಅವ್ರು ಸೇರ್ತಾರೆ
ಸಿದ್ಧಾಂತ,
ಆಯ್ತಿಲ್ವಲ್ಲ
ನೋಡೋಣ.
ನೀತಿ, ತತ್ವ ಯಾವುದೂ ಇಲ್ಲ.
ಒಬ್ರು ಇಲ್ಲ.
ಇದು
ರೀ.
ಅಲ್ಲ
ಯಾವ್ದು?
ಒಬ್ಬ ವ್ಯಕ್ತಿಯ ವಿರುದ್ಧ ಒಂದಾಗ್ತಾ ಇದ್ದಾರೆ
ಓಕೆ
ಸರ್, ಒಂದು ನಿಮಿಷ.
ಅಷ್ಟೇ.
ಅಯ್ಯೋ ಅಯ್ಯೋ ರಾಮ, ನೀವು ಫೇಲ್ಯೂರ್ ಅದಲ್ರಿ.
ಮತ್ತೆ ನಮ್ಮ ಲಾಲು ಪ್ರಸಾದ್ ಯಾವ್ದೋ ಒಂದ್ ಕಡೆ, ಇವ್ರು
ಹೌದೌದು,
ಸ್ವಾಮಿ,
ಯಾರು ಒಂದಾಗ ಸಾಧ್ಯ ಇಲ್ಲ,
ನೀವೇನು ಮಾತಾಡಕ್ಕೆ ಬೇಡ.
ನೀವು ಒಂದಾಗಿ ಅಲ್ಲ
ನೀವು ಈಗ
ಸಾಧ್ಯ ಇಲ್ಲ.
ಅಲ್ಲ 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 ಅಲ್ಲ
ಈಗ ರಂಗನಾಥ್ಜಿ ಇವ್ರ ಬಗ್ಗೆ
ಯಾವುದೇ ತತ್ವ ಸಿದ್ಧಾಂತದ ಆದರ್ಶದ
ನೀವು ಏನು ಮಾಡಕ್ಕೂ ಆಗಲ್ಲ ರೀ ಅದು.
ಇಲ್ಲ, ರಂಗನಾಥ್ಜಿ ಇವರು
ಹಿನ್ನೆಲೆಯಲ್ಲಿ ಒಂದಾಗ್ತಾ ಇಲ್ಲ ಸ್ವಾಮಿ.
ಹಾ ಹಾ
ಇಲ್ಲ ಬಿಜೆಪಿ ಸೊ ನಿಮ್ದೇನೋ ಮಾತಾಡ್ತಾ ಇದ್ರೆ ಅವ್ರ ಬಗ್ಗೆ ಮಾತಾಡೋದು, ನೀವೇನೋ ಮಾತಾಡ
ನೀವು ಕೇವಲ ಒಬ್ಬ ವ್ಯಕ್ತಿ ವಿರುದ್ಧ ಒಂದಾಗೋದು.
ನಮ್ದು ಹೇಳಿ ಸರ್, ನಮ್ದು ಹೇಳಿ,
ನಿಮ್ದೇ ನೋಡಿ ಸರ್.
ಬರ್ಲಿಂಗೇಗೌಡ್ರೆ, ಒಂದು ಮಾತು ಹೇಳ್ಬಿಡ್ತೀನಿ ಕೇಳಿ, ಕೇಳಿಸ್ಕೊಂಬಿಡಿ.
ನಮ್ದು ಹೇಳಿ ಸರ್, ಏನಂತ ಹೇಳಿ.
ಕೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ.
ಬರ್ಲಿಂಗೇಗೌಡ್ರೆ, ನೀವೇನಾದ್ರು ಡಾಕ್ಟರ್ ಗಿಕ್ಟರ್ ಆಗಿದ್ರೆ ಹಿಂದೆ ಎಂಥ ರೋಗಿಷ್ಠ ಸ್ಥಿತಿಯಲ್ಲಿ ಇದ್ದಂಥವ್ರಿಗೂ ಕೂಡ ಬದುಕ್ತೀಯ ಬಿಡಪ್ಪ, ನೀನೇನಾಗಲ್ಲ, ಚೆನ್ನಾಗಿರ್ತೀಯ ಬಿಡು, ನೀನೇನಾಗಲ್ಲ,
ಯಾಕೆ ಹೇಳಿ, ಏನು ಹೇಳಿ ಸರ್?
ಸೈಕಾಲಜಿಕಲ್ ಟ್ರೀಟ್ಮೆಂಟ್.
ಸರ್ ಒಂದೇಳ ಸರ್, 72ರಲ್ಲಿ ಗರೀಬಿ ಹಟಾವ ಮಾಡ್ತೀನಿ ಅಂತ ಹೇಳಿದವರು ಇವತ್ತವರೆಗೂ ಮಾಡಿದ ಅದೇ ಇದು ಇರ್ತವ್ರೆ.
ಎದ್ದೋಗ್ತೀಯ ಅಂತಾರಲ್ಲ, ಹಂಗೆ ಹೇಳ್ತಾ ಇದ್ರಲ್ಲ ಸರ್. ಗ್ರೇಟ್. ಆಯ್ತು ಸ್ವಾಮಿ, ಆಯ್ತು ಆಯ್ತು ಆಯ್ತು,
ಇವರು ತಡ್ರಿ, ಇವರು 100 ದಿವಸದಲ್ಲಿ ತತ್ತೀನಿ ಅಂತ ಹೇಳಿದವರು ಬ್ಲಾಕ್ ಮನಿನ
ಓಕೆ ಫೈನ್ ಫೈನ್.
ನೀವೇನ್ ಮಾಡಿದ್ರಿ?
ಅವ್ರು ಇನ್ನೂ ತಂದಿಲ್ಲ.
ನೀವೇನ್ ಮಾಡಿದ್ರಿ?
ಮತ್ತೆ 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 ಮತ್ತೆ
ಅದು ನಿಮ್ಮನ್ನ ಕೇಳ್ಬೇಕ್ರಿ ನಾವು, ನೀವು ಕಾಂಗ್ರೆಸ್ನವ್ರನ್ನ.
ಬೇಕಾದಾಯ್ತು ಅಲ್ಲ ರೀ ಸ್ವಾಮಿ.
ಓಕೆ ಫೈನ್. ಮತ್ತಷ್ಟು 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 ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಮತ್ತೊಮ್ಮೆ ಪುಟ್ಟ ವಿರಾಮ ತಗೊಳ್ತೀನಿ. ವಿರಾಮದ ನಂತರ ಮತ್ತಷ್ಟು ಚರ್ಚೆ.
ಇಂಡಸ್ಟ್ರೀಲ್ ಅರ್ಪಿಸುವ Big Debate ವಿರಾಮದ ನಂತರ.